ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇದು ತುಂಬಾ ಇಂಪಾರ್ಟೆಂಟ್ ಒಂದು ವಿಡಿಯೋ ಆಗಿದೆ. ದಯವಿಟ್ಟು ಎಲ್ಲರೂ ಗಮನವಿಟ್ಟು ಕೇಳಿ. ಏಕೆ ಅಂತಂದರೆ ಯಾಮಾರಿದ್ರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂತಹ ಹಣವನ್ನು ಹ್ಯಾಕರ್ಸ್ಗಳು ಹೊಡಿತಾ ಇದ್ದಾರೆ. ಹಾಗಾಗಿ ಯಾರಾದರೂ ಇವಾಗಲೇ ಹಣವನ್ನು ಕಳೆದುಕೊಂಡಿದ್ರೆ ಅಥವಾ ಇನ್ಮೇಲೆ ನೀವು ಎಚ್ಚರವಾಗಿ ಇರಬೇಕಾಗುತ್ತೆ. ಏಕೆ ಅಂತಂದರೆ ಸಾಕಷ್ಟು ಜನರು ಇವಾಗ ಹಣವನ್ನು ಕಳೆದುಕೊಂಡು ಇವಾಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ಇವಾಗ ಪೊಲೀಸರು ಕೂಡ ಇದರ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೊಂದು ಈ ಒಂದು ಹಣವನ್ನು ಕಳೆದುಕೊಳ್ಳಬಾರ್ದು. ನಿಮ್ಮ ಒಂದು ಮೊಬೈಲಲ್ಲಿ ಹ್ಯಾಕರ್ಸ್ಗಳು ಒ ಟಿ ಪಿ ಮುಖಾಂತರ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನಿಮಗೆ ಒಂದು ಫೋನ್ ಮಾಡೋದಾಗಿರ್ಬೋದು ಅಥವಾ ಒಂದು ಒ ಟಿ ಪಿಯನ್ನು ಹೇಳಿ ಅಂತ ಹೇಳ್ಬೋದು. ಈ ರೀತಿ ಮಾಡ್ತಾ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂತಹ ಹಣವನ್ನು ಹ್ಯಾಕರ್ಸ್ಗಳು ಹೊಡಿತಾ ಇದ್ದಾರೆ. ಹಾಗಾಗಿ ಸರ್ಕಾರವು ಇದಕ್ಕೋಸ್ಕರ ಅಂತಾನೆ ನಿಮಗೆ ಹೆಲ್ಪ್ ಆಗುವಂಥ ದೃಷ್ಟಿಯಲ್ಲಿ ಎರಡು ನಂಬರನ್ನು ನಿಮಗೋಸ್ಕರ ತಂದಿದೆ. ಈ ಎರಡು ನಂಬರ್ ಮುಖಾಂತರ ನೀವು ಬ್ಯಾಂಕಿನ ಹಣ ಆಗಿರ್ಬೋದು, ಹಾಗೆ ಮೊಬೈಲ್ನಲ್ಲಿ ವಿವಿಧ ಡೀಟೇಲ್ಸ್ಗಳನ್ನ ಹ್ಯಾಕ್ ಮಾಡುವವರ ಕೈಯಿಂದ ನೀವು ತಪ್ಪಿಸ್ಕೊಳ್ಬೋದಾಗಿದೆ. ಹಾಗಾದರೆ ಈ ನಂಬರ್ಗಳು ಯಾವ್ಯಾವು, ಯಾವ ರೀತಿ ಕಾಲ್ ಮಾಡಬೇಕು, ಯಾವ ನಂಬರ್ ಏನು ಕೆಲಸ ಮಾಡುತ್ತೆ, ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಇವಾಗಲೇ ಸಾಕಷ್ಟು ಜನರು ಈ ಒಂದು ಹ್ಯಾಕರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂತಹ ಹಣವನ್ನು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಒಂದು ಮೊಬೈಲ್ ಮುಖಾಂತರ ಒಂದು ಒ ಟಿ ಪಿಯನ್ನು ಕಳಿಸ್ಬೋದು ಅಥವಾ ಈ ಒಂದು ಆ್ಯಪನ್ನು ಕಳಿಸ್ತೀವಿ, ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ನೀವು ನಿಮ್ಮ ಒಂದು ಸೇಫ್ಟಿಯನ್ನು ಇಟ್ಕೊಳ್ಳಿ ಅಂತ ಹೇಳ್ಬೋದು. ಈ ರೀತಿ ಮಾಡೋ ಮುಖಾಂತರ ಹ್ಯಾಕರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂಥ ಹಣವನ್ನು ಹೊಡಿತಾ ಇದ್ದಾರೆ. ಹಾಗಾಗಿ ತಪ್ಪದೇ ಎಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂಥ ಹಣ ಅನ್ನೋಂಥದ್ದು ಸೇಫ್ಟಿ ಆಗುತ್ತೆ. ಹಾಗಾದ್ರೆ ಮೊದಲನೇದಾಗಿ ನೀವು ಏನು ಮಾಡಬೇಕು ಅಂತಂದರೆ ಇವಾಗಲೇ ನೀವು ಯಾರಾದರೂ ಕಾಲ್ ಮಾಡಿಬಿಟ್ಟು ಒ ಟಿ ಪಿಯನ್ನು ಹೇಳಿ ಅಥವಾ ಆಧಾರ್ ಕಾರ್ಡ್ ನಂಬರನ್ನು ಹೇಳಿ, ಹಾಗೆ ಬ್ಯಾಂಕ್ ಡೀಟೇಲ್ಸನ್ನು ಹೇಳಿ, ಈ ರೀತಿಯಾಗಿ ಯಾರಾದರೂ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಹೇಳಕ್ಕೆ ಹೋಗಬೇಡಿ. ಅದೇ ರೀತಿ ಯಾರಾದರೂ ನಿಮಗೆ ಕಾಲ್ ಮಾಡಿದರೂ ಕೂಡ ಅದನ್ನು ಕಟ್ ಮಾಡಬೇಡಿ. ಅದೇ ರೀತಿ ನಿಮಗೆ ಏನಾದರೂ ಜಿಮೇಲ್ ಮುಖಾಂತರನೂ ಕಳಿಸ್ಬೋದು ಅಥವಾ ವಾಟ್ಸಪ್ ಮುಖಾಂತರನೂ ಕಳಿಸ್ಬೋದು. ಹೀಗೆ ವಿವಿಧ ರೂಪದಲ್ಲಿ ಹ್ಯಾಕರ್ಸ್ಗಳು ಏನು ಮಾಡ್ತಾ ಇರ್ತಾರೆ ಅಂತಂದರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿರುವಂಥ ಹಣವನ್ನು ಹೊಡಿತಾ ಇರ್ತಾರೆ. ಅದಕ್ಕೋಸ್ಕರ ಎಚ್ಚರವಾಗಿರಬೇಕಾಗುತ್ತೆ. ಹಾಗಾದರೆ ನಾವು ಇವಾಗಲೇ ನಾವು ಏನು ಮಾಡಿದ್ದೀವಿ ಅನ್ನೋದು ಗೊತ್ತಿರಲ್ಲ. ನಾವು ಎಲ್ಲೆಲ್ಲಿ ನಂಬರ್ ಕೊಟ್ಟಿರ್ತೀವಿ, ಯಾವ್ಯಾವ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀವಿ, ಅದ್ರ ಬಗ್ಗೆ ನಮಗೆ ಗೊತ್ತೇ ಇರಲ್ಲ. ನಾವು ಏನು ಮಾಡಬೇಕು ಅಂತಂದರೆ ಮೊದಲೇದಾಗಿ ಎರಡು ನಂಬರ್ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಈ ನಂಬರ್ಗೆ ಕಾಲ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಡಾಟಾನ ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಏನಾದರೂ ಬೇರೆ ಕಡೆ ಯೂಸ್ ಆಗ್ತಾ ಇದೆಯಾ, ನಿಮ್ಮ ಒಂದು ವಾಯ್ಸ್ ಆಗಿರ್ಬೋದು, ನಿಮ್ಮ ಒಂದು ಮೊಬೈಲಲ್ಲಿ ಏನು ಯೂಸ್ ಮಾಡ್ತಾ ಇದ್ದಾರೆ, ಅದು ಏನಾದರೂ ಬೇರೆಯವರಿಗೆ ಏನಾದರೂ ನೋಡ್ತಾ ಇದ್ದಾರಾ, ನಿಮ್ಮ ಒಂದು ಮೊಬೈಲಲ್ಲಿ ಬಳಸೋದನ್ನು ಅವ್ರು ಏನಾದರೂ ಚೆಕ್ ಮಾಡ್ತಾ ಇದ್ದಾರಾ, ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂತಂದ್ರೆ ಮೊದಲನೇದಾಗಿ ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಏನಾದರೂ ಡೀಟೇಲ್ಸ್ ಅನ್ನುವಂಥದ್ದು ಬೇರೆಯವರು ಯೂಸ್ ಮಾಡ್ತಾ ಇದ್ದಾರಾ ಅನ್ನೋದನ್ನ ತಿಳ್ಕೊಳ್ಬೋದು. ಮೊದಲನೇದಾಗಿ ಯಾವ ನಂಬರು ಅಂತಂದ್ರೆ ಸ್ಟಾರ್ ಹ್ಯಾಶ್ ಆರು ಏಳು ಹ್ಯಾಶ್ ಈ ನಂಬರ್ಗೆ ಏನಾದರೂ ನೀವು ಕಾಲ್ ಮಾಡಿದ್ರಿ ಅಂತಂದ್ರೆ ಈಸಿಯಾಗಿ ನಿಮ್ಮ ಒಂದು ಮೊಬೈಲ್ ಫೋನ್ನಲ್ಲಿರುವಂತಹ ಟೆಕ್ಸ್ಟ್ ಆಗಿರ್ಬೋದು, ಎಸ್ ಎಮ್ ಎಸ್ ಆಗಿರ್ಬೋದು, ಡಾಟಾ ಆಗಿರ್ಬೋದು, ಹಾಗೆ ವಿವಿಧ ಎಲ್ಲ ನೀವು ಬಳಸುವಂಥ ಯೋ ಏನೇನು ಬಳಸ್ತಾ ಇರ್ತೀರ ಎಲ್ಲ ಡಾಟಾ ಅನ್ನೋದು ಬೇರೆ ಕಡೆ ಏನಾದರೂ ಏನಾದರೂ ಬೇರೆಯವರು ನೋಡ್ತಾ ಇದ್ದಾರೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೋದಾಗಿದೆ. ಇವಾಗಲೇ ಏನಾದರೂ ನೀವು ಅಕಸ್ಮಾತ್ ಈ ಒಂದು ಡಾಟಾ ಅನ್ನೋಂಥದ್ದು ಬೇರೆಯವರು ಯೂಸ್ ಮಾಡ್ತಾ ಇದ್ದಾರೆ, ನಾವು ಏನು ಮಾಡೋದು ಅಂತ ಕೇಳೋದಾದ್ರೆ ಅದಕ್ಕೂ ಒಂದು ನಂಬರ್ ಅನ್ನೋಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಏನು ಮಾಡಬೇಕು ಅಂತಂದ್ರೆ ಮೊದಲನೇದಾಗಿ ಡಬಲ್ ಹ್ಯಾಶನ್ನು ಡೈಲ್ ಮಾಡಬೇಕು. ಅದೇ ರೀತಿ ಜೀರೋ ಜೀರೋ ಟೂ ಹ್ಯಾಶ್ಗೆ ಏನಾದರೂ ಕಾಲ್ ಮಾಡಿದ್ರಿ ಅಂತಂದರೆ ನೀವು ಯೂಸ್ ಮಾಡಿರುವಂತಹ ಡಾಟಾ ಅನ್ನೋಂಥದ್ದು ಬೇರೆಯವರು ಯೂಸ್ ಮಾಡ್ತಾ ಇದ್ರು ಅಂತಂದರೆ ಅದನ್ನು ಈಸಿಯಾಗಿ ಅನ್ನುವಂಥದ್ದು ಕಟ್ ಆಗಿಬಿಡುತ್ತೆ, ಅದು ಡಿಸ್ ಕನೆಕ್ಟ್ ಆಗಿಬಿಡುತ್ತೆ. ಅವಾಗ ಅವರು ಬೇರೆದವರು ಏನಾದರೂ ಯೂಸ್ ಮಾಡ್ತಾ ಇದ್ರೆ ಅದು ಕೂಡ ಡಿಸ್ಕನೆಕ್ಟ್ ಆಗುತ್ತೆ. ಈ ಮುಖಾಂತರ ನೀವು ಸೇಫ್ಟಿಯನ್ನು ಇವಾಗ ಒದಗಿಸ್ಬೋದಾಗಿದೆ. ಈ ಒಂದು ನಂಬರ್ಗಳ ಮುಖಾಂತರ ನಿಮ್ಮ ಒಂದು ಮೊಬೈಲ್ ಫೋನನ್ನು ಸೇಫ್ಟಿಯಾಗಿ ಇಟ್ಕೊಳ್ಬೋದು. ಯಾವುದೇ ರೀತಿಯ ನಿಮ್ಮ ಒಂದು ಬ್ಯಾಂಕ್ನಲ್ಲಿರುವಂಥ ಹಣವನ್ನು ಇನ್ನೊಬ್ಬರಿಗೆ ಹೋಗದಂತೆ ನೀವು ನೋಡಿಕೊಳ್ಬೋದಾಗಿದೆ ಈ ನಂಬರ್ಗಳ ಮುಖಾಂತರ. ಅದಕ್ಕೋಸ್ಕರ ತಪ್ಪದೆ ನಿಮ್ದ ಒಂದು ಏನಾದರೂ ಡಾಟಾ ಅನ್ನೋದು ಬೇರೆಯವರು ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಎಸ್ ಎಮ್ ಎಸ್ ಆಗಿರ್ಬೋದು, ಹೀಗೆ ವಿವಿಧ ರೂಪದಲ್ಲಿ ಏನಾದರೂ ಹ್ಯಾಕರ್ಸ್ಗಳು ಏನಾದರೂ ಹ್ಯಾಕ್ ಮಾಡ್ತಾ ಇದ್ರೆ ಈ ರೀತಿಯಾಗಿ ಈ ನಂಬರ್ಗಳಿಗೆ ಕಾಲ್ ಮಾಡೋ ಮುಖಾಂತರ ಏನಾದರೂ ಹ್ಯಾಕ್ ಆಗಿತ್ತು ಅಂತಂದ್ರೆ ಅದನ್ನ ನೀವು ಈ ತರ ಡಿಸ್ಕನೆಕ್ಟ್ ಕೂಡ ಮಾಡ್ಬೋದಾಗಿದೆ. ಅದಕ್ಕೋಸ್ಕರ ಯಾರಾದರೂ ನಿಮಗೆ ಫೋನ್ ಮಾಡಿಬಿಟ್ಟು ಎಮ್ ಎಸ್ ಅನ್ನ ಹೇಳಿ ಅಥವಾ ಒ ಟಿ ಪಿಯನ್ನು ಹೇಳಿ ಈ ರೀತಿ ಏನಾದರೂ ಮಾಡಿದರೆ ನೀವು ಖಂಡಿತವಾಗ್ಲೂ ಹೇಳಬೇಡಿ. ಅಕಸ್ಮಾತ್ ಹೇಳಿದರೆ ನಿಮ್ಮ ಬ್ಯಾಂಕಿನಲ್ಲಿರುವಂಥ ಹಣ ಅನ್ನೋಂಥದ್ದು ಖಂಡಿತವಾಗ್ಲೂ ಪೂರ್ತಿ ಖಾಲಿನೇ ಆಗುತ್ತೆ. ಅದಕ್ಕೋಸ್ಕರ ಎಚ್ಚರವಾಗಿರಿ.
ಇದೇ ರೀತಿಯ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಬೇಕಾದಲ್ಲಿ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ಫ್ರೆಂಡ್. ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇರೋರು ಇವಾಗಲೇ ಈ ಪೇಜ್ಗೆ ಫಾಲೋ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you friends.